ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಬಗ್ಗೆ ಸಂಪೂರ್ಣ ವಿವರಣೆ ಇಲ್ಲಿದೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಭಾರತದಲ್ಲಿನ ವನ್ಯಜೀವಿಗಳು, ಕಾಡು ಪ್ರಾಣಿಗಳು, ಪಕ್ಷಿಗಳು ಮತ್ತು ಸಸ್ಯ ಪ್ರಭೇದಗಳು ಮತ್ತು ಅವುಗಳ ಆವಾಸಸ್ಥಾನಗಳ ರಕ್ಷಣೆಗಾಗಿ ಭಾರತದ ಸಂಸತ್ತು ಈ ಕಾಯ್ದೆಯನ್ನು ಜಾರಿಗೊಳಿಸಿದೆ. ದೇಶದ ಪರಿಸರ ಮತ್ತು ಪರಿಸರ ಸುರಕ್ಷತೆಯನ್ನು ಖಚಿತಪಡಿಸುವುದು ಇದರ ಪ್ರಮುಖ ಗುರಿಯಾಗಿದೆ. ಪ್ರಮುಖ ಉದ್ದೇಶಗಳು ಮತ್ತು ಮುಖ್ಯಾಂಶಗಳು. ಸಂರಕ್ಷಣೆ: ಕಾಡು ಪ್ರಾಣಿಗಳು ಮತ್ತು ಸಸ್ಯಗಳ ಬೇಟೆ, ಮಾರಾಟ ಮತ್ತು ಅನಧಿಕೃತ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸುವುದು. ವ್ಯಾಪ್ತಿ: ಆರಂಭದಲ್ಲಿ ಜಮ್ಮು ಮತ್ತು ಕಾಶ್ಮೀರ ಹೊರತುಪಡಿಸಿ ಇಡೀ ಭಾರತಕ್ಕೆ ಅನ್ವಯವಾಗಿತ್ತು, ಆದರೆ ನಂತರ ಸಂಪೂರ್ಣ ಭಾರತಕ್ಕೆ ವಿಸ್ತರಿಸಲ್ಪಟ್ಟಿದೆ. ಸಂರಕ್ಷಿತ ಪ್ರದೇಶಗಳು, ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಜೀವಿ ಅಭಯಾರಣ್ಯಗಳು, ಸಂರಕ್ಷಣಾ ಮೀಸಲು ಪ್ರದೇಶಗಳು ಮತ್ತು ಸಮುದಾಯ ಮೀಸಲು ಪ್ರದೇಶಗಳಂತಹ ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನು ಸ್ಥಾಪಿಸಲು ಮತ್ತು ನಿರ್ವಹಿಸಲು ಅವಕಾಶ ಕಲ್ಪಿಸುತ್ತದೆ. ಅಧಿಕಾರಿಗಳ ನೇಮಕಾತಿ: ವನ್ಯಜೀವಿ ವಿಭಾಗದ ಮುಖ್ಯಸ್ಥರಾಗಿ ಮುಖ್ಯ ವನ್ಯಜೀವಿ ಪರಿಪಾಲಕರು, ಚೀಫ್ ವೈಲ್ಡ್ಲೈಫ್ ವಾರ್ಡನ್ ಮತ್ತು ಇತರ ಅಧಿಕಾರಿಗಳನ್ನು ನೇಮಿಸಲು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ನೀಡುತ್ತದೆ. ಕಾಯ್ದೆಯ ಅಡಿಯಲ್ಲಿನ ವೇಳಾಪಟ್ಟಿಗಳು, ಶೆಡ್ಯೂಲ್ಸ್. ಈ ಕಾಯಿದೆಯು ವಿವಿಧ ಪ್ರಾಣಿ ಮತ್ತು ಸಸ್ಯ ಪ್ರಭೇದಗಳಿಗೆ ಅವುಗಳ ಸಂರಕ್ಷಣಾ ಸ್ಥಿತಿಯ ಆಧಾರದ ಮೇಲೆ ಆರು ವೇಳಾಪಟ್ಟಿಗಳ ಶೆಡ್ಯೂಲ್ಸ್ ಅಡಿಯಲ್ಲಿ ರಕ್ಷಣೆ ನೀಡುತ್ತದೆ. ವೇಳಾಪಟ್ಟಿ ಶೆಡ್ಯೂಲ್ ವಿವರಣೆ, ಶಿಕ್ಷೆಯ ಮಟ್ಟ, ಪ್ರಮುಖ ಅಂಶಗಳು. ವೇಳಾಪಟ್ಟಿ ಒಂದು, ಅತ್ಯಂತ ಹೆಚ್ಚಿನ ರಕ್ಷಣೆ. ಅಳಿವಿನಂಚಿನಲ್ಲಿರುವ ಪ್ರಭೇದಗಳು, ಉದಾ ಹುಲಿ, ಕೃಷ್ಣಮೃಗ, ಹಿಮಚಿರತೆ, ಘೇಂಡಾಮೃಗ. ಕಾಯಿದೆಯಡಿಯಲ್ಲಿ ಅತ್ಯಂತ ಕಠಿಣವಾದ ದಂಡ ಮತ್ತು ಶಿಕ್ಷೆ. ಬೇಟೆಯಾಡುವುದು ಸಂಪೂರ್ಣ ನಿಷಿದ್ಧ, ಮಾನವ ಜೀವಕ್ಕೆ ಅಪಾಯವಾದಾಗ ಅಥವಾ ಗುಣಪಡಿಸಲಾಗದ ಕಾಯಿಲೆ ಇದ್ದರೆ ಮಾತ್ರ ವಿನಾಯಿತಿ. ವೇಳಾಪಟ್ಟಿ ಎರಡು, ಹೆಚ್ಚಿನ ರಕ್ಷಣೆ. ಈ ಪ್ರಭೇದಗಳ ವ್ಯಾಪಾರವನ್ನು ನಿಷೇಧಿಸಲಾಗಿದೆ. ಉದಾ ಭಾರತೀಯ ನಾಗರಹಾವು, ಹಿಮಾಲಯನ್ ಕರಡಿ. ವೇಳಾಪಟ್ಟಿ ಒಂದರಂತೆಯೇ ಅಥವಾ ಸ್ವಲ್ಪ ಕಡಿಮೆ ಗಂಭೀರವಾದ ದಂಡ ಮತ್ತು ಶಿಕ್ಷೆ. ಬೇಟೆ ಮತ್ತು ವ್ಯಾಪಾರ ನಿಷಿದ್ಧ. ವೇಳಾಪಟ್ಟಿ ಮೂರು ಮತ್ತು ಐವಿ, ರಕ್ಷಿತ ಪ್ರಭೇದಗಳು, ಉದಾ ಚಿತ್ತಾಳ, ಚುಕ್ಕೆ, ಜಿಂಕೆ, ಸಾಂಬಾರ್, ಮೊಲ, ಹೈನಾ, ರಣಹದ್ದುಗಳು. ಮೊದಲ ಎರಡು ವೇಳಾಪಟ್ಟಿಗಳಿಗಿಂತ ಕಡಿಮೆ ದಂಡ ಮತ್ತು ಶಿಕ್ಷೆ. ಬೇಟೆ ನಿಷಿದ್ಧ. ವೇಳಾಪಟ್ಟಿ ಐದು, ಕೀಟಪ್ರಾಣಿಗಳು, ವರ್ಮಿನ್. ಈ ಪ್ರಾಣಿಗಳನ್ನು ಬೇಟೆಯಾಡಲು ಅನುಮತಿ ಇದೆ, ಶಿಕ್ಷೆ ಅನ್ವಯಿಸುವುದಿಲ್ಲ. ಕೇವಲ ನಾಲ್ಕು ಜಾತಿಗಳು ಸೇರಿವೆ: ಸಾಮಾನ್ಯ ಕಾಗೆ, ಹಣ್ಣಿನ ಬಾವಲಿಗಳು, ಇಲಿಗಳು ಮತ್ತು ಹೆಗ್ಗಣಗಳು. ಎರಡು ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿಯಿಂದ ಮತ್ತಷ್ಟು ಪರಿಷ್ಕರಿಸಲಾಗಿದೆ. ವೇಳಾಪಟ್ಟಿ ಆರು, ನಿರ್ದಿಷ್ಟ ಸಸ್ಯ ಪ್ರಭೇದಗಳು, ಉದಾ ಕೆಲವು ಔಷಧೀಯ ಗಿಡಗಳು. ಈ ಸಸ್ಯಗಳನ್ನು ಕೃಷಿ ಮಾಡುವುದು ಅಥವಾ ನೆಡುವುದು ನಿಷಿದ್ಧ. ಬೇಸಾಯ ಮತ್ತು ವ್ಯಾಪಾರಕ್ಕೆ ಅನುಮತಿ ಇಲ್ಲ.
ಶಿಕ್ಷೆ ಮತ್ತು ದಂಡ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ನಿಯಮಗಳನ್ನು ಉಲ್ಲಂಘಿಸುವವರಿಗೆ ಕಠಿಣ ದಂಡ ಮತ್ತು ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ವೇಳಾಪಟ್ಟಿ ಒಂದು ಮತ್ತು ಎರಡರ ಅಡಿಯಲ್ಲಿನ ಪ್ರಾಣಿಗಳನ್ನು ಬೇಟೆಯಾಡುವುದು ಅಥವಾ ಅವುಗಳ ದೇಹದ ಭಾಗಗಳ ವ್ಯಾಪಾರಕ್ಕೆ ಸಂಬಂಧಿಸಿದ ಅಪರಾಧಗಳಿಗೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ದಂಡ ವಿಧಿಸಬಹುದು. ಇದು ನಂತರದ ತಿದ್ದುಪಡಿಗಳಲ್ಲಿ ಮತ್ತಷ್ಟು ಹೆಚ್ಚಿದೆ. ವನ್ಯಜೀವಿ ಉತ್ಪನ್ನಗಳನ್ನು ಹೊಂದುವುದು ಅಪರಾಧ. ಹುಲಿಯ ಉಗುರು, ಆನೆ ದಂತ, ನವಿಲುಗರಿ, ಚರ್ಮ ಇತ್ಯಾದಿ. ಯಾವುದೇ ವನ್ಯಜೀವಿಗಳ ದೇಹದ ಭಾಗಗಳನ್ನು ಮಾಲೀಕತ್ವದ ಪ್ರಮಾಣಪತ್ರ ಇಲ್ಲದೆ ಸಂಗ್ರಹಿಸುವುದು, ಸಾಗಿಸುವುದು, ಮಾರಾಟ ಮಾಡುವುದು ಅಥವಾ ಬಳಸುವುದು ಶಿಕ್ಷಾರ್ಹ ಅಪರಾಧ. ಪ್ರಮುಖ ತಿದ್ದುಪಡಿಗಳು. ಕಾಯ್ದೆಯನ್ನು ಜಾರಿಗೆ ತಂದ ನಂತರ ಬದಲಾಗುತ್ತಿರುವ ಪರಿಸರ ಸವಾಲುಗಳಿಗೆ ಮತ್ತು ಅಂತಾರಾಷ್ಟ್ರೀಯ ಒಡಂಬಡಿಕೆಗಳಿಗೆ ಅನುಗುಣವಾಗಿ ಹಲವಾರು ತಿದ್ದುಪಡಿಗಳನ್ನು ಮಾಡಲಾಗಿದೆ. ಉದಾಹರಣೆಗೆ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು, ಒಂದು ಸಾವಿರದ ಒಂಬೈನೂರ ಎಂಬತ್ತಾರು, ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಎರಡು, ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು. ಎರಡು ಸಾವಿರದ ಇಪ್ಪತ್ತೆರಡರ ತಿದ್ದುಪಡಿ ಕಾಯ್ದೆ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳ ಪಟ್ಟಿಗಳನ್ನು ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ಸೈಟ್ಸ್ ಅಳಿವಿನಂಚಿನಲ್ಲಿರುವ ವನ್ಯಜೀವಿ ಮತ್ತು ಸಸ್ಯಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಸಮಾವೇಶ ಅನುಗುಣವಾಗಿ ತರ್ಕಬದ್ಧಗೊಳಿಸಿತು. ಅಪಾಯಕಾರಿ ವಿದೇಶಿ ಪ್ರಭೇದಗಳ ಆಕ್ರಮಣವನ್ನು ನಿಯಂತ್ರಿಸಲು ಮತ್ತು ನಿರ್ವಹಿಸಲು ಅವಕಾಶ ನೀಡಿದೆ. ಸಂಕ್ಷಿಪ್ತವಾಗಿ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಭಾರತದಲ್ಲಿ ವನ್ಯಜೀವಿ ಸಂಪನ್ಮೂಲಗಳನ್ನು ರಕ್ಷಿಸಲು ಮತ್ತು ದೇಶದ ಪರಿಸರ ಸಮತೋಲನವನ್ನು ಕಾಪಾಡಲು ಇರುವ ಪ್ರಬಲ ಮತ್ತು ಸಮಗ್ರ ಕಾನೂನುಗಳಲ್ಲಿ ಒಂದಾಗಿದೆ.